ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾಂಕಾ, ನಾಲ್ಕನೇ ವರ್ಷದ ಕೃಷಿ ವಿದ್ಯಾರ್ಥಿನಿ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಶಿವಮೊಗ್ಗದಿಂದ ನಾವಿಲ್ಲಿಗೆ ಬಂದಿದ್ದೀವಿ. ಪ್ರಸಿದ್ಧಿ ಶ್ರೀನಿವಾಸ್ ಅವರು ಹಿರಿಯೂರು ತಾಲೂಕಿನಲ್ಲಿ ಕೃಷಿ ಜೇನು ಸಾಕಾಣಿಕೆಯಲ್ಲಿ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಈಗ ಅವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತ. ಹಿರಿಯೂರು ತಾಲೂಕು, ಹಿರಿಯೂರಿಂದ ಒಂದು ಕಿಲೋಮೀಟ್ರ್ ಒಳಗಿದ್ದೀವಿ. ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ನಾನು, ನಮ್ಮ ತಾಯಿ, ನಮ್ಮ ಮನೆಯವರು, ಇಬ್ಬರು ಮಕ್ಕಳು. ನಮ್ಮ ಇಪ್ಪತ್ತ್ನಾಲ್ಕು ಎಕರೆ ಜಮೀನಿದೆ. ಅದರಲ್ಲಿ ಅಡಿಕೆ, ತೆಂಗು, ಬಾಳೆ ಮತ್ತು ಸ್ವಲ್ಪ ಕುರಿ ಸಾಕಾಣಿಕೆ ಮತ್ತು ಮೀನು ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆ ಮಾಡಿದ್ದೀವಿ.
ಇವಾಗ ನಿಮಗೆ ಜೇನು ಸಾಕಾಣಿಕೆ ಮಾಡಬೇಕು ಅಂದರೆ ನಿಮಗೆ ಎಲ್ಲಿಂದ ಇನ್ಫಾರ್ಮೇಷನ್, ಅಂದರೆ ಪ್ರೇರಣೆ ಎಲ್ಲಿಂದ ಸಿಕ್ತು? ನಾವು ಇದನ್ನು ಮಾಡಬೇಕು, ಇದನ್ನು ಮಾಡಿದ್ರೆ ನಮಗೆ ಜಾಸ್ತಿ ಲಾಭ ಆಗುತ್ತೆ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು?
ಹಾಂ ಹಾಂ ನನ್ನ ಗುರುಗಳು ಶಾಂತವೀರಯ್ಯ ಅಂತ ಇದ್ದರು. ಅವರು ನಮಗೆ ಈ ಥರ ಹೇಳಿದರು, ಜೇನು ಸಾಕಾಣಿಕೆ ಮಾಡಿದರೆ ನಿಮಗೆ ಒಳ್ಳೆ ಪಾಲಿನೇಷನ್ ಆಗುತ್ತೆ, ಅದರಿಂದ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅವತ್ತಿಂದ ನಾವು ಜೇನು ಕೃಷಿ ಮಾಡೋಕ್ಕೆ ತೊಡಗಿದ್ದೀವಿ.
ಜೇನು ಸಾಕಾಣಿಕೆ ಸ್ಟಾರ್ಟ್ ಮಾಡಿಬಿಟ್ಟು ಇವಾಗಲೇ ಎಷ್ಟು ವರ್ಷ ಆಯಿತು?
ಸುಮಾರು ಒಂದು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷದಿಂದ ಜೇನು ಸಾಕಾಣಿಕೆ ಮಾಡ್ತಿದ್ದೀರಾ.
ಹ್ಞೂ
ಸ್ಟಾರ್ಟಿಂಗಲ್ಲಿ ನಿಮಗೆ ಇದನ್ನು ಪರ್ಚೇಸ್ ಮಾಡಬೇಕಾದ್ರೆ ಖರ್ಚು ಎಷ್ಟು ಬಂತು? ನೀವು ಎಷ್ಟು ದುಡ್ಡು ಹಾಕಬೇಕಾಯ್ತು?
ನಾವು ಒಂದು ಬಾಕ್ಸ್ಗೆ ಎರಡು ಸಾವಿರ ರೂಪಾಯಿ, ಖಾಲಿ ಬಾಕ್ಸು ಹುಳಕ್ಕೆ ಎರಡು ಸಾವಿರ ರೂಪಾಯಿ. ನಾಲ್ ಹಾಂ
ಇವಾಗ ಹಾಂ ಇವಾಗ ನಿಮ್ಮ ಹತ್ರ ಎಷ್ಟು ಬಾಕ್ಸ್ ಇದ್ದಾವೆ? ಫಸ್ಟಿಗೆ ಎಷ್ಟಿದ್ವು?
ನನ್ನಲ್ಲಿ ಎರಡು ಬಾಕ್ಸ್ ಇತ್ತು, ಈಗ ನನ್ನಲ್ಲಿ ಎಂಬತ್ತು ಬಾಕ್ಸ್ ಇದ್ದಾವೆ.
ಹ್ಞೂ ಫಸ್ಟಿಗೆ ಎರಡು ಬಾಕ್ಸ್.
ಎರಡು ಬಾಕ್ಸ್ ಇದ್ವು, ಈಗ ಸುಮಾರು ಎಂಬತ್ತು ಬಾಕ್ಸ್ ಇದ್ದಾವೆ ನನ್ನಲ್ಲಿ.
ಹ್ಞೂ ಖರ್ಚು ಎಷ್ಟಾಗಿತ್ತು ಆ ಎರಡು ಬಾಕ್ಸಿಗೆ ಫಸ್ಟಿಗೆ?
ಆ ಫಸ್ಟಿಗೆ ಏನು ಎರಡು ಬಾಕ್ಸ್ಗೆ ಒಂದೊಂದು ಬಾಕ್ಸ್ ಮೂರು ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಇವಾಗ ಅದೇ ರೇಟ್ ಇವಾಗ ಇದೆಯಾ ಮತ್ತೆ ಚೇಂಜ್ ಆಗ್ತಿದೆ?
ಇಲ್ಲ, ಜಾಸ್ತಿ ಆಗಿದೆ ಇವತ್ತು.
ಜಾಸ್ತಿ ಆಗಿದೆ. ಹಾಂ,
ಹಾಂ, ಒಂದು ಬಾಕ್ಸು ಪ್ಲಸ್ ಹುಳ ಸ್ಟ್ಯಾಂಡ್ ಸೇರಿ ನಾಲ್ಕೂವರೆ ಸಾವಿರ ಆಗಿದೆ ವಿತ್ ಸೆಟ್.
ಒಟ್ಟಾರೆ ಸೇರಿಬಿಟ್ಟು ಎಷ್ಟು ಖರ್ಚಾಗ್ಬೋದು ಅಂದಾಜು? ಸ್ಟಾರ್ಟಿಂಗ್ ನಿಮ್ಗೆ ಎಷ್ಟು ಬಂತು ಮತ್ತು ಇವಾಗ ಎಷ್ಟು ಖರ್ಚು ಮಾಡ್ತಿದ್ದೀರಾ?
ಈಗ ನಾವೇನಿಲ್ಲ, ಖಾಲಿ ಬಾಕ್ಸ್ ಒಂದು ತಗೊಂಡಿದ್ದಕ್ಕೆ ದುಡ್ಡು. ಇನ್ನು ಹುಳ ಇವತ್ತು ನಾವು ಹುಳನ ಮಾರಾಟ ಮಾಡ್ತಿದ್ದೀವಿ.
ಹಾಂ, ಹ್ಞೂ
ಒಂದು ಜೇನು ಕುಟುಂಬ ಹುಳನ ಹಾಗೆ ಫೋರ್ ಫ್ರೇಮ್ಸ್ಗೆ ಮಾರಾಟ ಮಾಡ್ತಿದ್ದೀವಿ. ಮತ್ತು
ನೀವೀಗ ಹ್ಞೂ ಒಂದ್ಸಲ ಬಾಕ್ಸ್ ತೊಗೊಂಡ್ರೆ ಅದನ್ನು ನೀವು ಎಷ್ಟು ವರ್ಷ ಬಳಸ್ತೀರಾ?
ಅದು ಸುಮಾರು ವರ್ಷ ಇರುತ್ತೆ, ಅದು ಏನು ತೊಂದರೆ ಹಾಳಾಗೋದಿಲ್ಲ,
ಸುಮಾರು ವರ್ಷ. ಒಂದ್ಸಲ ನಾವು ತಗೊಂಡ್ವಿ ಅಂತಂದರೆ ನಾವು ಯೂಸ್ ಮಾಡ್ತಾನೆ ಇರ್ಬೋದು.
ಯೂಸ್ ಮಾಡ್ತಾನೆ ಇರ್ಬೋದು.
ಹ್ಞೂ
ಇದು ನಾವು ಜೇನು ಕುಟುಂಬವನ್ನು ಡೆವಲಪ್ಮೆಂಟ್ ಮಾಡಿ ನಾವು ಅದನ್ನು ಡಿವೈಡ್ ಮಾಡಿ ಮಾ ಬಾಕ್ಸ್ನ ನಾವು ಸೇಲ್ ಮಾಡ್ತಾ ಇದ್ದೀವಿ.
ಬಾಕ್ಸ್. ಇವಾಗ ನೀವು ಯಾವ ಜಾತಿ ಜೇನನ್ನ ನೀವು ಸಾಕ್ತಿದ್ದೀರಾ?
ಹಾಂ, ಇದು ನಾವು ತುಡುವೆ ಜೇನು ಅಂತ ಹೇಳಿ.
ಇವಾಗ ಒಂದು ಬಾಕ್ಸಲ್ಲಿ ಅದನ್ನ ಹೆಂಗೆ ಇದು ಮಾಡ್ತೀರಾ ಅಂತ?
ಹಾಂ, ಇದು ಅದರಲ್ಲಿ ಸೋಲ್ಜರ್ ವರ್ಕ್ ವರ್ಕರ್ ಬೀಸ್ ಇರುತ್ತೆ, ಮತ್ತು ಮೇಲ್ ಬೀಸ್ ಇರುತ್ತೆ.
ಹ್ಞೂ
ಒಂದು ಕುಟುಂಬಕ್ಕೆ ಒಂದೇ ರಾಣಿ ಹುಳ ಇರುತ್ತೆ. ನೋಡ್ತೀರಾ ಅದನ್ನ ತೋರ್ಸೋಣ.
ಹ್ಞೂ
ಈಗ ಒಂದು ಸ್ಟಿಲ್ ಮಾಡಿಬಿಡ್ರಿ, ತಿರ್ಗಾ ಬೇರೆ ರಾಣಿ ಸಿಕ್ಕಿದಾಗ ತೆಗೀರಂತೆ. ಕ್ವೀನ್ ಇಲ್ಲಿದೆ ನೋಡಿ, ಇದು ಕ್ವೀನ್,
ಹಾ, ಕಾಣಿಸ್ತದೆ.
ಇದು ಕ್ವೀನ್.
ಹ್ಮ್ ಹ್ಮ್ ಹ್ಮ್.
ಒಂದು ಕುಟುಂಬಕ್ಕೆ ಒಂದೇ ರಾಣಿ ಇರೋದು.
ಹ್ಮ್ ಹ್ಮ್.
ಇಲ್ಲಿ ಬಂತು, ಇಲ್ಲಿ ಬಂತು.
ಇಲ್ಲಿದೆ, ಅಲ್ಲಿದೆ, ಇಲ್ಲಿ ಇಲ್ಲಿದೆ. ಹ್ಮ್
ಈ ಥರ ದೊಡ್ಡದಿದೆಯಲ್ಲ, ಇದೆಲ್ಲ ಮೇಲು ಮೇಲು ಎಗ್ಸ್.
ಹ್ಮ್.
ಈ ಥರ ಇದೆಲ್ಲ ಮೇಲ್ ಎಗ್ಸ್. ಈ ಥರ ದಪ್ಪ ದಪ್ಪ ಇವೆಲ್ಲ ಮೇಲ್ ಎಗ್ಸ್. ಇದು ನೋಡಿ ಹನಿ ಸ್ಟಾಕ್ ಮಾಡಿದೆ, ಇದೆಲ್ಲ ಮೊಟ್ಟೆ ಇಟ್ಟಿದೆ ನೋಡಿ, ಕಾಣುತ್ತೆ.
ಕಡ್ಡಿಗಳನ್ನೆಲ್ಲ ಏನಕ್ಕೆ ಇಟ್ಟಿದ್ದೀರಾ ಅಂತ?
ಈ ಬಾಕ್ಸಲ್ಲಿ ಕಡ್ಡಿ ಹೆಂಗೆ ಇಟ್ಟಿದ್ರೆ ಇದರಲ್ಲಿ ಸಕ್ಕರೆ ಪಾನಕ ಹಾಕ್ತೀವಿ.
ಹ್ಮ್ ಹ್ಮ್
ಸಕ್ಕರೆ ನೀರು ಇದರಲ್ಲಿ ಹಾಕಿದರೆ ಅದರಲ್ಲಿ ಇದರಲ್ಲಿ ಮೇಲೆ ಕುತ್ಕೊಂಡು ಅದು ಸಕ್ಕರೆ ನೀರು ತಗ ತಗೊಳೋದು.
ಹ್ಮ್. ಇದು ಮಾಡುತ್ತೆ ಅಂತ. ಹ್ಮ್.
ಈ ಕಡ್ಡಿ ಹಾಕ್ಲಿಲ್ಲ ಅಂದರೆ ಅದ್ರ ಒಳಗೆ ಬಿದ್ದರೆ ಅದು ಬರೋಕ್ಕಾಗಲ್ಲವಲ್ಲ ಹೊರಗಡೆ, ಅದರಿಂದ ಈ ಕಡ್ಡಿ.
ಬರೋಕ್ಕಾಗಲ್ಲ. ಹಾ, ಕಡ್ಡಿಗಳನ್ನ ಹಾಕ್ಬಿಟ್ಟು ಸ್ವಲ್ಪ ಹಾ ಅವು
ಹೌದು, ಊಟ ಇಲ್ದಾಗ ಆವಾಗ ಇದು ಫುಡ್ ಇಲ್ದಾಗ ಇದು ಕೊಡ್ತಾ ಇದೀವಿ ಈ ಥರ ಫೀಡಿಂಗ್.
ಇದು ಫೀಡ್ ಮಾಡ್ತಾರೆ.
ಸರ್, ಈಗ ಅಡಿಕೆ ಮಾಡಿದ್ದೀರಾ, ತೆಂಗಿದೆ ಅಂತ ಹೇಳಿದ್ರಿ, ಕುರಿ ಸಾಕಾಣಿಕೆ ಮಾಡಿದ್ದೀರಾ, ಮೀನುಗಾರಿಕೆ ಮಾಡಿದ್ದೀರಾ.
ಹ್ಞೂ ಹ್ಞೂ
ಈಗ ಜೇನು ಸಾಕಾಣಿಕೆ ಏನಕ್ಕೆ ಮಾಡಬೇಕು ಸರ್? ಅದರಿಂದ ಇಂಪಾರ್ಟೆನ್ಸ್ ಏನು ಮುಖ್ಯ? ಈಗ ಅಡಿ ಇಳುವರಿ ಆಗಿರ್ಬೋದು, ಅಡಿಕೆ ಇಳುವರಿ, ತೆಂಗು ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ನಮ್ಮ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಜೇನು ಹುಳ ಸಾಕಿರೋದ್ರೆ ಇಳುವರಿ ಜಾಸ್ತಿ ಆಗುತ್ತೆ. ಆ ಕಾಯಿ ಕಾಂಟ್ಯಾ ಇದು ಸೈಜು ಮತ್ತು ಅದರದ್ದು ಕ್ವಾಲಿಟಿ ಎಕ್ಸ್ಟ್ರೀಮ್ಲಿ ಚೇಂಜ್ ಇರುತ್ತೆ. ಯಾಕಂದರೆ ಬೇರೆ ನಮ್ಮ ತೋಟದಲ್ಲಿ ಬಾಕ್ಸ್ ಇಟ್ಟಿರಲಿಲ್ಲ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ sir. Pollination hundred percent fifteen to twenty percent ಜಾಸ್ತಿ ಆಗುತ್ತೆ
ಈಗ ಎಷ್ಟು ಬಾಕ್ಸ್ ಇಟ್ಟಿದ್ದೀರಾ? ಒಂದು ಎಕರೆಗೆ ಎಷ್ಟು ಬಾಕ್ಸ್ ಇಟ್ಟಿದ್ದೀರಾ ನೀವು?
ಸರ್. ಎಕರೆಗೆ ಅಂತಿಲ್ಲ, ಈಗ ನಮ್ದು ಇಪ್ಪತ್ನಾಲ್ಕು ಎಕರೆ ಇರೋದ್ರಿಂದ ನಮ್ಮ ತೋಟದಲ್ಲಿ ಒಂದು ಸ್ವಲ್ಪ ಅಕ್ಕಪಕ್ಕ ತೋಟದಲ್ಲಿ ಒಂದೇ ಕಡೆ ಇದ್ರೆ ಮಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ತೋಟದಲ್ಲಿ ಎಲ್ಲ ಒಂದು ಎಂಬತ್ತು ಬಾಕ್ಸ್ ಇದಾವೆ ಸರ್.
ಹ್ಞೂ ಹ್ಞೂ
ಒಂದು ಹೆಚ್ಚು ಕಮ್ಮಿ ಸರೌಂಡಿಂಗ್ ಅರ್ಧ ಕಿಲೋಮೀಟರ್ ಒಳಗೆ ಎಂಬತ್ತು ಬಾಕ್ಸ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಈಗ ಬೇರೆ ತೋಟದವರು ಬಂದು ನಿಮ್ಮ ಬಾ ಪೆಟ್ಟಿಗೆ ಇಸ್ಕೊಂಡು ಹೋಗ್ತಾರಾ ಅವರು ಪಾಲಿನೇಷನಿಗೋಸ್ಕರ ಮೇನ್?
ಹಾಂ ಸರ್, ಇಸ್ಕೊಂಡು ಹೋಗ್ತಾರೆ ಸರ್, ಇಸ್ಕೊಂಡು ಹೋಗ್ತಾರೆ.
ಹ್ಞೂ. ಅದು ನೀವು ಫ್ರೀಯಾಗಿ ಕೊಡ್ತಿದ್ದೀರಾ ಹೆಂಗೆ?
ಇಲ್ಲ ಸರ್, ಪಾಲಿನೇಷನ್ ಅಂದರೆ ನಾವು ತೊಗೊಂಡೋಗಿ ಬಾಕ್ಸ್ ಫ್ರೀಯಾಗಿ ಇಟ್ಟು ಬರ್ತಿದ್ದೀವಿ.
ಹ್ಞೂ
ಕೆಲವರು ದೂರ ಇರೋರಲ್ಲಿ ಹುಳನೇ ಕೊಂಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಈಗ ಈ ತೋಟದ ಇಳುವರಿನೂ ಜಾಸ್ತಿ ಆಯಿತು, ಈಗ ಇಲ್ಲಿ ತುಪ್ಪನೂ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಅನಿಸಿದೆಯಾ?
ಹಾಂ ಸರ್, ತುಪ್ಪ ನಮಗೆ ಪರ ಇಲ್ಲ ಸರ್. ನಮಗೆ ಎಂಬತ್ತು ಬಾಕ್ಸ್ ಇರೋದ್ರಿಂದ ನಾವು ಬೇರೆ ಕಡೆ ಸ್ವಲ್ಪ ತೊಗೊಂಡೋಗಿ ಇಡೋದ್ರಿಂದ ಅಲ್ಲಿ ತುಪ್ಪ ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ಮಾಸ್ ಆಗಿರೋದ್ರಿಂದ ಹನಿಕ್ಕಿಂತ ನಮಗೆ ಜೇನು ಕುಟುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ವಿಭಜನೆ ಮಾಡಿ ಮಾರ್ತಿದ್ದೀವಿ ಸರ್, ಕುಟುಂಬವನ್ನು ಮಾರ್ತಿದ್ದೀವಿ.
ಹ್ಞೂ ಹ್ಞೂ ಈಗ ಇದಕ್ಕೆ ಫುಡ್ ಸೋರ್ಸ್ ಆಗಿ ಏನೇನು ಮಾಡಿದಿರಾ? ಅಲ್ಲಿ ಹೇಳ್ತಿದ್ರಿ ಅಡಿಕೆ ಒಳಗೆ ಇದು ಅಲಸಂದೆ ಹಾಕಿದ್ದೀನಿ, ಜೋಳ ಹಾಕ್ತಿದ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಪೋಲನ್ ಸೋರ್ಸ್ ಮೇಯ್ನು ಬೇಕಾಗಿರೋದು ಪೋಲನ್ ಸೋರ್ಸ್ ಇದಕ್ಕೆ. ಅಂದರೆ ಜಾಸ್ತಿ ತುಪ್ಪ ಬೇಕು ಅಂದರೆ ಪೋಲನ್ ಸೋರ್ಸ್ ಬೇಕು ಇದಕ್ಕೆ.
ಹ್ಞೂ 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 ಹೌದು ಹೌದು ಸರ್.
ಪೋಲನ್ನು ನೆಕ್ಟರ್ ಇರಬೇಕು. ಅದಕ್ಕೋಸ್ಕರ ಯಾವ ಯಾವ ರೀತಿ ಯಾವ ಯಾವ ಬೆಳೆ ಹಾಕ್ತಿದ್ದೀರ ಅಂತ.
ಸರ್, ನಾವು ಏನು ಮಾಡ್ತಿದ್ದೀವಿ ಈಗ ಅಡಿಕೆ ಗಿಡಕ್ಕೆ ಹಸಿರೆಲೆ ಗೊಬ್ಬರ ಬೇಕು ಅಂತ ಹೇಳ್ಬಿಟ್ಟು ಉಳ್ಳಿ, ಸೆಣಬು, ಡೇಂಚ, ಅವರೆ, ಸ್ವಲ್ಪ ಜೋಳ, ಸಜ್ಜೆ ಎಲ್ಲ ಮಿಶ್ರಣ ಮಾಡಿ ಹಾಕ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ
ಅದರಲ್ಲಿ ಸಜ್ಜೆ ಇದಕ್ಕೆ ಬಂದಾಗ ಅದಕ್ಕೆ ಒಳ್ಳೆ ಪೋಲನ್ ಸಿಗುತ್ತೆ.
ಹ್ಞೂ
ಆಮೇಲೆ ಕೆಲವು ಹೂವಿನ ಗಿಡಗಳು, ಆ್ಯಂಟಿಗೊನಮ್ಮು, ಆ ಥರ ಪುಷ್ಪ ಗಿಡಗಳು ಕೆಲವು ಹಾಕಿದ್ದೀವಿ ಸರ್.
ಹ್ಞೂ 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 ಸರ್, ಇದಕ್ಕೆ ಏನೇನು ತೊಂದರೆ ಬರುತ್ತೆ ಸರ್? ಈಗ ಇರುವೆ ಬರುತ್ತೆ ಅಂತ ಹೇಳ್ತಾರೆ, ಅದರಿಂದ ನಿಮಗೇನಾರು ತೊಂದರೆ ಇದೆಯಾ?
ಹಾಂ ಸರ್, ಇದಕ್ಕೆ ಸ್ವಲ್ಪ ಕುಟುಂಬ ಸ್ಟ್ರಾಂಗ್ ಆಗಿದ್ದರೆ ಯಾವುದು ಅಟ್ಯಾಕ್ ಮಾಡಲ್ಲ ಸರ್.
ಹ್ಞೂ
ಕಡಿಮೆ ಇದ್ದಾಗ ಸ್ವಲ್ಪ ಇರುವೆ, ಹಳ್ಳಿ ಅದರದ್ದೆಲ್ಲ ಪ್ರಾಬ್ಲಮ್ ಇದೆ ಸರ್.
ಹ್ಞೂ ಈಗ ಬೇರೆ ಇನ್ನೊಂದು ವ್ಯಾಕ್ಸ್ ಮಾತಂತ ಇದು ಅಟ್ಯಾಕ್ ಆಗುತ್ತೆ. ಈಗ ಮಲೆನಾಡಲ್ಲೆಲ್ಲ ಜಾಸ್ತಿ ಅದು ವಾತಾವರಣಕ್ಕೆ ಅದು ಈ ಈ ವೆದರಲ್ಲಿ ನಿಮ್ಗೆ ಹಿರಿಯೂರು ವೆದರ್
ಇದೆ ಇದೆ ಆ ಕೂಲ್ಡ್. ಹ್ಞೂ ಹ್ಞೂ ಇಲ್ಲ ಸರ್, ನಮಗೇನು ಅಂತ ಏನು ವ್ಯಾಕ್ಸ್ ಮಾತಿಗೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ
ಕಣಜ ಅಂತ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಮಾಡುತ್ತೆ ಸರ್.
ಏನು ಮಾಡುತ್ತೆ ಅದು ಕಣಜ?
ಕಣಜ ಬಂದು ಯಾವುದು ಕುಟುಂಬ ಕಡಿಮೆ ಇರುತ್ತೆ ಒಳಗೋಗಿ ಅಟ್ಯಾಕ್ ಮಾಡಿ ಕುಟುಂಬನೇ ಖಾಲಿ ಮಾಡಿಬಿಡುತ್ತೆ.
ಹ್ಞೂ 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 ಅದೇ ಎಷ್ಟು
ಜೇನನ್ನು ಹುಳ ಹಿಡ್ಕೊಂಡೇ ಹೋಗುತ್ತೆ. ಪ್ರಮಾಣವಾಗಿ ಎಲ್ಲ ಒಂದು ಏಳೆಂಟು ಕಣಜ ಸೇರಿದರೆ ಒಂದು ಕುಟುಂಬನೇ ಅಟ್ಯಾಕ್ ಮಾಡಿ ಖಾಲಿ ಮಾಡಿಬಿಡುತ್ತೆ
ಹ್ಞೂ ಅದೇ ನೀವು ಯಾವ ಥರ ನಿರ್ವಹಣೆ ಯಾವ ಥರ ಮಾಡ್ತಿದ್ದೀರಲ್ಲ?
ಸರ್. ನಿರ್ವಹಣೆ ನಿಮಗೆ ಒಂದು ನೆಟ್ಟು ಪ್ಲಾನ್ ಮಾಡಿದ್ವಿ ಸರ್. ನೆಟ್ ಥರ ಹಾಕಿ ಈ ಥರ ಆ ಥರ ಹೊಸ್ದಾಗಿ ಪ್ಲ್ಯಾನ್ ಮಾಡಿದ್ವಿ ನಿಮಗೆ.
ಸರ್, ಇವಾಗ ಇದರಲ್ಲಿ ಏನೇನು ರೋಗ ಬರುತ್ತೆ, ಅದನ್ನು ಹೆಂಗೆ ಮೇಂಟೈನ್ ಅಂದರೆ ಮ್ಯಾನೇಜ್ ಮಾಡೋದು ಅದೆಲ್ಲ ಹೇಳಿ ಅದ್ರ ಬಗ್ಗೆ.
ಹ್ಞೂ ಹೀಗೆ ರೋಗ ಅಂಥದ್ದು ಏನಿಲ್ಲ. ಒಂದು ಹೊಸ್ದಾಗಿ, ಹೊಸದಂದರೆ ಅದು ಹಳೆ ರೋಗನೇ, ತಾಯ್ಸಾಕ್ ಬ್ರೂಡ್ ಅಂತೇಳಿ ಒಂದು ಡಿಸೀಸಸ್ ಇದೆ. ಬಟ್ ಇದುವರೆಗೂ ನಮ್ಮಲ್ಲಿ ಏನೂ ಕಂಡಿಲ್ಲ ಅದು. ಬಟ್ ಅದು ಇದರಲ್ಲಿ ನೋಡಿದ್ವಿ, ಬಟ್ ನಮ್ಮಲ್ಲಿ ಏನು ಆ ತಾಯ್ಸಾಕ್ ಬ್ರೂಡ್ ಡಿಸೀಸಸ್ ಇಲ್ಲ. ಬೇರೆ ಇನ್ನೇನು ಹತ್ತು ದಿವಸಕ್ಕೆ ಒಂದು ಸ್ವಲ್ಪ ಪೆಟ್ಟಿಗೆ ತಳ ಮನೆ ಒರೆಸಿ ಕ್ಲೀನ್ ಮಾಡಿದರೆ ಆ ವ್ಯಾಕ್ಸ್ ಮಾತು ಬೀಳಲ್ಲ.
ಸರ್, ಇದನ್ನು ಸ್ಯಾನಿಟೈಸ್ ಅಥವಾ ಕ್ಲೀನ್ ಆ ಥರ ಯಾವ ಥರ ಮಾಡ್ತೀರಾ?
ಈ ಸ್ಯಾನಿಟೈಸನ್ ಅಂದರೆ ಸುಮ್ಮನೆ ತೆಗೆದು ಅಡಿ ಮನೆ ಕ್ಲೀನ್ ಮಾಡೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು.
ಹ್ಞೂ ಸರ್, ಇವಾಗ ಒಂದೊಂದು ಬಾಕ್ಸಿಂದ ಎಷ್ಟೆಷ್ಟು ಈಲ್ಡ್ ಬರುತ್ತೆ ಸರ್ ಇದು ಹಾರ್ವೆಸ್ಟ್ ಮಾಡಿದಾಗ ಹನಿ?
ಹನಿ.
ಹನಿ ಒಂದು ಬಾಕ್ಸಿಂದ ಎರಡು ಕೆ ಜಿ ತುಪ್ಪ ಹನಿ ಹಾರ್ವೆಸ್ಟ್ ಮಾಡ್ಬೋದು ನಾವು.
ಹ್ಞೂ ಸರ್, ಇವಾಗ ಇದನ್ನು ಬಿಸ್ನೆಸ್ಸಾಗಿ ಸ್ಟಾರ್ಟ್ ಮಾಡೋರಿಗೆ ನಿಮ್ಮಿಂದ ಏನೇನು ಸಜೆಷನ್ಸ್ ಕೊಡ್ತೀರಾ ಇವಾಗಿನ ಯೂತ್ಸಿಗೆ, ಇದನ್ನು ಅಪಿಕಲ್ಚರ್ನ ಬಿಸ್ನೆಸ್ಸಾಗಿ ಚೂಸ್ ಮಾಡೋರಿಗೆ?
ಹನಿ ಮಾಡ್ಬೋದು ಆರಾಮ. ಇದರಿಂದ ಒಳ್ಳೆ ಅನುಕೂಲನೂ ಇದೆ, ಬಟ್ ಅದೇ ಥರ ಫಾರ್ಮರ್ಸ್ಗೂ ಒಳ್ಳೆ ಅನುಕೂಲ ಇದೆ. ಇದರಿಂದ ಈ ಬರ್ತಾ ಬರ್ತಾ ಜೇನು ಹುಳ ನಶಿಸಿ ಹೋಗ್ತಾ ಇದೆ ಈ ಈ ಸ್ಪ್ರೇ ಎಲ್ಲ ಕೊಡೋದ್ರಿಂದ, ಕೆಮಿಕಲ್ ಎಲ್ಲ ಕೊಡೋದ್ರಿಂದ. ಅದರಿಂದ ಈಗ ಈಗಿನ ಕಾಲದಲ್ಲಿ ಯುವಕರು ಮುಂದೆ ಬಂದು ಜೇನು ಕೃಷಿ ಮಾಡೋದು ತುಂಬ ಮುಂದಕ್ಕೆ ಅನುಕೂಲ ಇದೆ, ಮಾಡ್ಬೋದು.
ಸರ್, ನೀವು ಮೊದಲನೇದಾಗಿ ಜೇನು ಬಾಕ್ಸ್ನ ಬೇರೆ ಕಡೆಯಿಂದ ತೊಗೊಂಬಂದ್ರಿ ಅಂತ ಹೇಳಿದ್ರಿ.
ಹೌದೌದು,
ಹಾಗೆ ಜೇನು ಹುಳನ ಎಲ್ಲಿಂದ ತೊಗೊಂಬಂದ್ರಿ ನೀವು?
ನಾವು ಖಾಲಿ ಬಾಕ್ಸ್ ತಗೊಂಬಂದು ನಮ್ಮಲ್ಲಿ ನ್ಯಾಚುರಲ್ ಆಗಿರೋದು ತೆಂಗಿನ ಮರದ ಪೊಟ್ರೆ ಒಳಗೆ ಮತ್ತು ಹುತ್ತದೊಳಗಿರೋದು, ಕಟ್ಟಡದ ಒಳಗಿರೋದು ನಾವೇ ಅದನ್ನು ಬಾಕ್ಸ್ ತೊಗೊಂಡೋಗಿ ಅಲ್ಲಿ ಖಾಲಿ ಬಾಕ್ಸಲ್ಲಿ ಇಟ್ಟು ಅಲ್ಲಿಂದ ಅದನ್ನು ನಾವು ಹಿಡಿದು ವರ್ಗಾವಣೆ ಮಾಡಿ ನಾವೇ ಮಾಡಿ ಎಂಬತ್ತು ಬಾಕ್ಸ್ ಮಾಡಿದ್ದೀವಿ.
ಅಂದರೆ ನೀವು ಯಾವುದನ್ನು ಕೂಡ ಖರೀದಿ ಮಾಡಿಲ್ಲ ಇಲ್ಲಿವರೆಗೂ ಜೇನನ್ನ ಖರೀದಿ?
ನಾವು ಯಾವುದು ಕೂಡ ಖರೀದಿ ಮಾಡೇ ಇಲ್ಲ. ಬೇರೆ ಖಾಲಿ ಬಾಕ್ಸ್ ಒಂದು ತೊಗೊತೀವಿ, ಹುಳನ ನಮ್ಮಲ್ಲಿ ಎಲ್ಲಿ ತಗೋ ಹಿಡಿದವು ಎಲ್ಲ ಫೋನ್ ಮಾಡ್ತಾರೆ, ಸರ್ ಇಲ್ಲಿದೆ ಹುಳ, ಸ್ಟಾರ್ಟರ್ ಬಾಕ್ಸ್ ಒಳಗೆ ಇಟ್ಬಿಟ್ಟಿದೆ ಹುಳ ಅಂಥವೆಲ್ಲ ಹಿಡಿದು ಬಾಕ್ಸ್ಗೆ ವರ್ಗಾವಣೆ ಮಾಡ್ತೀವಿ.
ಇವಾಗ ಮಾರೋದು ಇವಾಗ ಇವಾಗ ನಿಮ್ಮ ಕಡೆ ಇರೋ ಜೇನುಗಳನ್ನ ಮಾರಾಟ ಮಾಡ್ತೀರಾ ಹಾಗಾದರೆ?
ಹಾಂ ಮಾಡ್ತೀವಿ.
ಎಷ್ಟು ಹೆಂಗೆ ಮಾರ್ತೀರಾ? ಆದರೆ ಯಾವ ಥರ ಮಾರ್ತೀರಾ?
ನಾವು ಎಂಟು ಫ್ರೇಮ್ ಇರುತ್ತೆ ಒಂದು ಬಾಕ್ಸಲ್ಲಿ, ಅದನ್ನು ನಾಲ್ಕು ಫ್ರೇಮ್ ಪ್ಲಸ್ ರಾಣಿ ಹುಳ ಹಾಕಿ ಅವರಿಗೆ ಕೊಡ್ತೀವಿ.
ಎಷ್ಟಕ್ಕೆ ಮಾರಾಟ ಮಾಡ್ತೀರಾ ಅದನ್ನ?
ಅದು ಒಂದು ಸಾವಿರದ ಆರುನೂರಿಂದ ಎರಡು ಸಾವಿರವರೆಗೂ ಮಾರಾಟ ಮಾಡ್ತೀವಿ.
ಖರೀದಿ ಮಾಡ್ತೀರಾ. ಹಾಗೆ ನೀವು ಇವಾಗ ತುಡುವೆ ಜೇನಿದೆ ಅಂತ ಹೇಳಿದರೆ ಅದನ್ನು ಬಿಟ್ಟು ಮತ್ತೆ ಯಾವ ಜೇನಿದೆ ಇಲ್ಲಿ?
ಹಾಂ, ಅದ್ರ ಬಿಟ್ಟು ಸ್ಟಿಂಗ್ಲೆಸ್ ಬೀಸ್ ಅಂತ ಇದೆ, ಇಲ್ಲಿ ನೋಡ್ಬೋದು ನೀವು, ಅದು ಸ್ಟಿಂಗ್ಲೆಸ್ ಬೀಸ್ ಅಂತ. ಒಂದು ಜೇನು ಹುಳನು ಯಾರ ಹತ್ರನೂ ಕೊಂಡ್ಕೊಂಡೇ ಇಲ್ಲ.
ಹ್ಮ್ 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 ಹ್ಮ್.
ಹ್ಞೂ
ಸರ್, ನೀವು ಇವಾಗ ಬಿ ಹೈ ಬಾಕ್ಸ್ ಜೊತೆಗೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಬಾಕ್ಸಸ್ ಮಾಡಿದ್ದೀರಾ, ಏನಕ್ಕೆ ಮಾಡಿದ್ದೀರಾ ಮತ್ತೆ?
ಇದು ಸುಮ್ಮನೆ ಹಂಗೆ ಮಾಡ್ಲಾಗ ಮಾಡಿದ್ದು, ಇದೊಂಥರ ಇರಲಿ ಅಂತ ಹೇಳ್ಬಿಟ್ಟು ನಾವೇ ಯೋಚನೆ ಮಾಡಿ ಮಾಡಿದ್ದು. ಬಟ್ ಇದರಲ್ಲಿ ಬಂದು ಎಲ್ಲ ಕಡೆ ಇಡೋಕ್ಕಾಗಲ್ಲ, ಅದಕ್ಕೆ ಏರಿದಕ್ಕೆ ಎಲ್ಲ ಇಡೋಕ್ಕಾಗಲ್ಲ.
ಹ್ಮ್
ಸುಮ್ಮನೆ ನ್ಯಾಚುರಲ್ ಆಗಿ ಈ ಥರನೂ ಸಾಕ್ಬೋದು ಅಂತ ಒಂದು ಮಾಡ್ಲಾಗ ಮಾಡಿದ್ದು ಅಷ್ಟೇ, ಹೊಸ್ತರ ಮಾಡಿದ್ದು ಅಷ್ಟೇ.
ಹ್ಮ್ ಅಂದರೆ ನೀವೇ ಹೊಸ ಥರ ಮಾಡಿರೋದು.
ಎಲ್ಲ ಒಂದೊಂದು.
ಸಾರಿ,
ಸ್ಟಾರ್ಟ್ ಮಾಡಿ.
ಗಾಜು ಈ ಕಡೆ ಈ ಕಡೆ ಬನ್ನಿ.
ಅಂಕಲ್, ನೀವು ಜೇವ ಜೇನು ವಿಭಜನೆ ಹೇಗೆ ಮಾಡ್ತೀರಾ?
ಈ ಬಾಕ್ಸಲ್ಲಿ ಎಂಟು ಫ್ರೇಮ್ ಇರುತ್ತೆ. ಆ ಎಂಟು ಫ್ರೇಮ್ ಫುಲ್ ಆಗಿದ ತಕ್ಷಣ ನಾಲ್ಕು ಫ್ರೇಮು ಪ್ಲಸ್ ರಾಣಿ ಇರೋದನ್ನ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ತೊಗೊಂಡೋಗಿ ಇಡ್ತೀವಿ.
ಹ್ಮ್.
ಇಟ್ಟಿದ ಮೇಲೆ ಅದು ಈ ಕಡೆ ಇದಕ್ಕೆ ಪುನಃ ಎಂಟು ಒಂಬತ್ತು ದಿವಸದಲ್ಲಿ ರಾಣಿ ಸೆಲ್ಲು ಹೊಸದಾಗಿ ಫಾರ್ಮೇಷನ್ ಆಗಿ ಅದು ಅಲ್ಲಿಂದ ಕಂಟಿನ್ಯೂ ಆಗುತ್ತೆ.
ಹುಳನ ಬಿಟ್ಟ ಮೇಲೆ ಎಷ್ಟು ತಿಂಗಳು ಜೇನು ಬರುತ್ತೆ ಮತ್ತು ಎಷ್ಟು ಬರುತ್ತೆ? ನೀವು ಇವಾಗ ಎಂಬತ್ತು ಬಾಕ್ಸಸ್ ಮಾಡಿದ್ದೀವಿ ಅಂತ ಹೇಳಿದ್ರಿ, ವರ್ಷಕ್ಕೆ ಎಂಬತ್ತು ಬಾಕ್ಸಸ್ಸಿಂದ ಎಷ್ಟು ಜೇನು ಬರುತ್ತೆ?
ವರ್ಷಕ್ಕೆ ನಾವು ಜೇನುತುಪ್ಪ ಅಂದರೆ ನಾವು ಇಲ್ಲದಕ್ಕಿಂತ ನಾವು ಅಲ್ಲಿ ಸಿರ್ಸಿಯಲ್ಲಿ ಫಾರೆಸ್ಟು ಬಿಲ ಬೇರೆ ಬೇರೆ ರೈತರ ಹತ್ರ ತೊಗೊಂಡೋಗಿ ಇಟ್ಟು ಹಾರ್ವೆಸ್ಟ್ ಮಾಡ್ತೀವಿ. ನಮಗೆ ವರ್ಷಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಕೆ ಜಿ ಮುನ್ನೂರು ಕೆ ಜಿ ತುಪ್ಪ ಸಿಗುತ್ತೆ.
ಹ್ಮ್
ತುಪ್ಪದಕ್ಕಿಂತ ಮೇಯ್ನ್ ನಮಗೆ ಕುಟುಂಬ ವಿಭಜನೆ ಮಾಡಿ ಮಾಡೋದೇ ನಮಗೆ ತುಂಬ ಅನುಕೂಲವಾಗಿದೆ.
ಹ್ಮ್ ಅದರಿಂದಲೇ ಜಾಸ್ತಿ ಲಾಭ ಆಗ್ತಿದೆ ನಿಮಗೆ ಜೇನುತುಪ್ಪಕ್ಕಿಂತ ಜೇನಿನಿಂದ.
ಜಾಸ್ತಿ ಇಂದನೇ ಲಾಭ ಇದೆ. ತುಪ್ಪಕ್ಕಿಂತ ಕುಟುಂಬ ಜೇನು ಹುಳದಿಂದ ತುಂಬ ಲಾಭ ಇದೆ ನಮಗೆ.
ಹ್ಮ್.
ಅಂಕಲ್, ಕೆ ಜಿ ಜೇನುತುಪ್ಪಕ್ಕೆ ಎಷ್ಟಿಂದ ಮಾರಾಟ ಮಾ ಅಂದರೆ ಎಷ್ಟು ದುಡ್ಡಿಗೆ ಮಾರಾಟ ಮಾಡ್ತೀರಾ?
ಒಂದು ಕೆ ಜಿ ಸಾವಿರದ ಇನ್ನೂರು ರೂಪಾಯಿ ಹಂಗೆ ಮಾರಾಟ ಮಾಡ್ತೀವಿ.
ಹ್ಞೂ. ಟೋಟಲ್ ಎಷ್ಟು ಕೆ ಜಿ ಮಾರ್ತೀರಾ ಒಂದು ವರ್ಷಕ್ಕೆ ಅಂತ ತಗೊಂಡ್ರೆ?
ಒಂದು ವರ್ಷಕ್ಕೆ ಒಂದು ವರ್ಷ ಒಂದು ಇನ್ನೂರು ಕೆ ಜಿನೇ ಆಗ್ಬೋದು, ಒಂದು ವರ್ಷ ಒಂದು ಮುನ್ನೂರು ಮುನ್ನೂರೈವತ್ತು ಕೆ ಜಿವರೆಗೂ ಮಾರಾಟ ಮಾಡ್ತೀವಿ.
ಆಮೇಲೆ ನೀವು ಒಂದು ಹೇಳಿದ್ರಿ ಹದಿನೈದು ವರ್ಷದಿಂದ ಮಾಡ್ತಿದ್ವಿ ಅಂತ, ಮಧ್ಯದಲ್ಲಿ ಒಂದು ಸತ ತೆಗ್ದಿದ್ವಿ ಮತ್ತೆ ತಿರ್ಗಾ ಪುನಃ ಸ್ಟಾರ್ಟ್ ಮಾಡಿದ್ವಿ ಅಂತ.
ಹಾಂ, ಹೌದೌದು.
ಅದು ಏನಕ್ಕೆ ತೆಗ್ದಿದ್ರಿ ಮತ್ತೆ?
ಈ ಮುಂಚೆ ಬಾಕ್ಸ್ ಇರೋದು ಮಾದರಿಯೇ ಬೇರೆ ಇತ್ತು,
ಹಾಂ. ಹ್ಞೂ. ಅಂದರೆ ಈ ಥರ ಬಾಕ್ಸಸ್ ಇರಲಿಲ್ಲ.
ಈ ಥರ ಬಾಕ್ಸಸ್ ಇರಲಿಲ್ಲ, ಅವು ತುಂಬ ಫ್ರೇಮು ಎಲ್ಲ ಪ್ರಾಬ್ಲಮ್ ಆಗಿತ್ತು. ಇತ್ತೀಚೆಗೆ ಶಾಂತವೀರಯ್ಯ ಅವರು ಸರ್ ಬಂದು ಸಿರ್ಸಿ ಬಾಕ್ಸ್ ಇಂಟ್ರೊಡ್ಯೂಸ್ ಮಾಡಿ ಮಾಡಿರೋದ್ರಿಂದ ನಾವು ಇತ್ತೀಚೆಗೆ ತುಂಬ ಜೇನು ಬಾಕ್ಸನ್ನಿಟ್ಟು ತುಂಬ ಹುಳುಗಳನ್ನು ಸಾಕಣೆ ಮಾಡ್ತೀವಿ. ಮುಂಚೆ ನಮ್ಮ ಹತ್ರ ಒಂದು ಐದು ಆರು ಬಾಕ್ಸ್ ಇತ್ತು ಅಷ್ಟೇ, ಈಗ ನಮ್ಮ ಎಂಬತ್ತರಿಂದ ನೂರು ಬಾಕ್ಸ್ ಇದ್ದಾವೆ.
ಹ್ಞೂ. ಇವಾಗ ನೀವು ಸ್ಟಾರ್ಟಿಂಗ್ ಎಂಬತ್ತಿಷ್ಟು ಬಾಕ್ಸಸ್ ತಗೊಳೋದಕ್ಕೆ ನಿಮ್ಗೆ ಕಷ್ಟ ಏನಾಗಲಿಲ್ವಾ ಅಂಕಲ್? ಅಂದರೆ ಆಗಲಿಲ್ಲ.
ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ.
ಈಗ ಟೋಟಲಾಗಿ ಜೇನು ಹುಳದಿಂದ ಮತ್ತು ಜೇನುತುಪ್ಪದಿಂದ ಎಷ್ಟು ಲಾಭ ಆಗುತ್ತೆ ನಿಮಗೆ?
ನಮಗೆ ಜೇನುತುಪ್ಪ ಜೇನುಹುಳದಿಂದ ವರ್ಷಕ್ಕೆ ನಾವು ಕಮ್ಮಿ ಅಂದರೂ ಒಂದು ನಾಲ್ಕರಿಂದ ಐದು ಲಕ್ಷ ಆದಾಯ ಇದೆ ಟೋಟಲ್ ಆಗಿ.
ಹ್ಞೂ. ಟೋಟಲಾಗಿ. ಹ್ಞೂ. ಅಂಕಲ್, ಇಷ್ಟೊತ್ತು ನಿಮ್ಮ ಟೈಮ್ನ ನಮಗೆ ಕೊಟ್ಬಿಟ್ಟು ನಿಮ್ಮ ಎಲ್ಲ ಇದು ಆ್ಯಕ್ಟಿವಿಟೀಸ್ನ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ನಮ್ಮ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಯರವಕ್ಕಿ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಹಿರಿಯೂರು ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳು.
ಹ್ಮ್.